Hello friends, welcome back to my channel. ಇವತ್ತಿನ ಈ ಚಾನಲಲ್ಲಿ ಉದ್ಯೋಗ ಎಕ್ಸ್ಪ್ರೆಸ್ ಚಾನಲಲ್ಲಿ ನಿಮಗೆ ಎರಡು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡಿ. ಓಕೆ ಸರಿ, ಮೊದಲನೇದಾಗಿ ನಿಮಗೆ ಉದ್ಯೋಗಾವಕಾಶ ಉಡುಪಿ ಜಿಲ್ಲೆಯಲ್ಲಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಹುದ್ದೆಗಳು ಖಾಲಿ ಇವೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ನಿಮ್ಮ ಅರ್ಹತೆಗಳು ಪಿ ಯು ಸಿ ಅಥವಾ ಯಾವುದೇ ಪದವಿ ಪೂರ್ಣಗೊಳಿಸಿರುವಂಥ ಪುರುಷರು ಬೇಕಂತ ಹೇಳಿದ್ದಾರೆ. ಹೊಸಬರು ಇದರಲ್ಲಿ ಅಪ್ಲೈ ಮಾಡ್ಬೋದು, ಇಲ್ಲ ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಅಪ್ಲೈ ಮಾಡ್ಬೋದು ಹೇಳ್ತಿದ್ದಾರೆ. ಸರಿ, ಓಕೆ. ಆದರೆ ಇಲ್ಲಿ ನಿಮಗೆ ನಿಮ್ಮ ಹತ್ರ ಟೂ ವೀಲರು ಬೈಕ್ ಇರಬೇಕು ಮತ್ತು ನಿಮ್ಮ ಹತ್ರ ಲೈಸೆನ್ಸು ಕೂಡ ಇರಬೇಕು. ಓಕೆ, ಹಾಗೆ ನಿಮಗೆ ಈ ಕೆಲಸ ಇಷ್ಟ ಇದ್ದರೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಉಡುಪಿಯ ಉಡುಪಿಯ ಕೆಲವು ಕಡೆ, ಉಡುಪಿ ಜಿಲ್ಲೆಯಲ್ಲಿ ಅಂದರೆ ಉಡುಪಿಯ ಎಲ್ಲಿ ಬೇಕಾದರೆ ನಿಮ್ಮ ಕೆಲಸ ಆಗ್ಬೋದು. ಓಕೆ, ನಿಮಗೆ ಮಾರ್ಕೆಟಿಂಗ್ ಮಾಡಲಿಕ್ಕೆ ನೀವು ಆಸಕ್ತಿ ಇದ್ದರೆ ನಿಮಗೆ ದೂರವಾಣಿ ಸಂಖ್ಯೆ ಕೊಡ್ತೀನಿ. ಆ ದೂರವಾಣಿ ಸಂಖ್ಯೆ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಸ್ಯಾಲ್ರಿ ಪ್ಯಾಕೇಜನ್ನು ಡಿಸ್ಕಸ್ ಮಾಡ್ಕೊಳ್ಳಿ. ಓಕೆ, ಹಾಗೆ ಇಲ್ಲಿ ಕೆಳಗಿರುವಂಥ ಇದಕ್ಕೆ ಜಿಮೇಲ್ I ಡಿಗೆ ರೆಸ್ಯೂಮ್ ಕಳಿಸ್ಬೋದು, ಉದ್ಯಮ ಸೇವಾ dot com at Gmail dot com. Okay, ಇದಕ್ಕೆ ನಿಮ್ಮ ಇದನ್ನು ಕಳಿಸ್ಬೋದು, ಸಿ ವಿಯನ್ನು ಕಳಿಸ್ಬೋದು. ಇಲ್ಲಾಂದರೆ ನಿಮಗೆ ದೂರವಾಣಿ ಸಂಖ್ಯೆನ ನೋಟ್ ಮಾಡ್ಕೊಳ್ಳಿ. ದೂರವಾಣಿ ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಎರಡು ಎಂಟು ಎರಡು ಐದು ಸೊನ್ನೆ, ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಓಕೆ, ಹಾಗೆ ನಿಮಗೆ ಎರಡನೇ ಪೋಸ್ಟು ನಿಮಗೆ ಅಕೌಂಟೆಂಟು ಎರಡು ಹುದ್ದೆಗಳು ಖಾಲಿ ಇವೆ. ಮತ್ತು ಕ್ವಾಲಿಫಿಕೇಷನು ಬಿ ಕಾಮ್ ಆಗಿರಬೇಕಂತಿದ್ದಾರೆ. ಮತ್ತು ಮಾರ್ಕೆಟಿಂಗಿಗೆ ಎರಡು ಹುದ್ದೆಗಳಿವೆ. ವಿದ್ಯಾರ್ಹತೆ B Com, B B A, M B A ಆಗಿರಬೇಕಂತ ಹೇಳಿದ್ದಾರೆ. ಮತ್ತು AutoCAD ಡ್ರಾಫ್ಟ್ ಮ್ಯಾನ್ ಅಂತ ಎರಡು ಹುದ್ದೆಗಳಿವೆ. ವಿದ್ಯಾರ್ಹತೆಗಳು ಎಲೆಕ್ಟ್ರಿಕಲ್ ಅಥವಾ ಸಿವಿಲ್ ಇಂಜಿನಿಯರಿಂಗ್ ಡಿಪ್ಲೊಮಾ ಆಗಿರಬೇಕಂತ ಹೇಳಿದ್ದಾರೆ. ಓಕೆ, ಒಳ್ಳೆ ಪೋಸ್ಟ್ ಫ್ರೆಂಡ್ಸ್, ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಸಿಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನಿಮಗೆ ಎರಡು ದೂರವಾಣಿ ಸಂಖ್ಯೆನ ಕೊಡ್ತೀನಿ, ಆಸಕ್ತಿ ಇದ್ದರೆ ನೀವು ಇದರಲ್ಲಿ ಟ್ರೈ ಮಾಡ್ಬೋದು. ಓಕೆ, ಮೊದಲನೇ ದೂರವಾಣಿ ಸಂಖ್ಯೆ ಎಂಟು ಆರು ಆರು ಸೊನ್ನೆ ಮೂರು ಐದು ಒಂಬತ್ತು ಸೊನ್ನೆ ಆರು ನಾಲ್ಕು. ಎರಡನೆಯದಾಗಿ ಒಂಬತ್ತು ನಾಲ್ಕು ಎಂಟು ಎರಡು ಎಂಟು ಸೊನ್ನೆ ಆರು ಮೂರು ಐದು ಮೂರು. ಈ ನಂಬರನ್ನು ಸಂಪರ್ಕಿಸಬಹುದು. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಬೇರೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ನಮ್ಮ ಚಾನಲ್ ಕಮೆಂಟಲ್ಲಿ ಕಮೆಂಟ್ ಮಾಡಿ.